Audio Jungle.
Sir ನಮಸ್ತೆ.
ನಮಸ್ಕಾರ ಸರ್.
ಇವತ್ತಿನ ವಿಶೇಷ ಸುದ್ದಿ.
ಇವತ್ತಿನ ವಿಶೇಷ ಕರ್ನಾಟಕ ರಾಜ್ಯ ಧಾಮಿ೯ಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಬುಧವಾರ ಕೇರಳ ಭಾಗದಲ್ಲಿ ವಿಶೇಷ ಕಾರ್ಯಕ್ರಮ ಒಂದು, ಮತ್ತೆ ಮುಂದಿನ ತಿಂಗಳ ಹತ್ತನೇ ತಾರೀಕು ಅಘೋರಿಗಳ ಸಮ್ಮಿಲನ ಅನ್ನೋ ಒಂದು ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ನಡೀತದೆ. ಮುಂದಿನ ತಿಂಗಳ ಹತ್ತನೇ ತಾರೀಕಿಗೆ ಹುಣ್ಣಿಮೆ ಇದೆ. ಅದು ಮತ್ತೆ ಅಂದರೆ ಸುಮ್ಮನೆ ಒಂದು ಇದಕ್ಕೆ ಹೇಳ್ತಾ ಇದ್ದೀವಿ, ಜಾಹೀರಾತು ಅಂದರೆ ಮಾಹಿತಿ ಕೊಡೋ ಉದ್ದೇಶಕ್ಕೆ.
ಜಾಹೀರಾತು.
ಈಗ ನಾಳೆ ಬುಧವಾರ ವಿಶೇಷವಾಗಿ ಕಾರ್ಯಕ್ರಮ, ಅದನ್ನು ನಾವು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ವಿ, ಬಟ್ ಏನು ಅದರಿಂದ ಪರಿಹಾರ ಏನು ಅಂತ ಮಾಹಿತಿ ಕೊಟ್ಟಿರಲಿಲ್ಲ. ಈಗ ನಿನ್ನೆ ರಾತ್ರಿ ನನಗೆ ಜ ನಿನ್ನೆ ಬೆಳಗ್ಗೆ ಜಮಖಂಡಿ ಭಾಗದಲ್ಲಿ ಅಲ್ಲಿ ಒಂದು ಬೇರೆ ಪೂಜಾ ಕಾರ್ಯಕ್ರಮ ಎಲ್ಲ ಮುಗಿದು ಅಲ್ಲಿಂದ ಬಂದಿರೋಂಥ ವಿಶೇಷ ಸುದ್ದಿ ಅಮ್ಮವರಿಂದ. ಇದು ಬುಧವಾರ ಆಗ್ತಾ ಇರೋ ಸಂಕಲ್ಪ ಒಂದನೇ ವರ್ಷದಿಂದ ಹತ್ತನೇ ವರ್ಷದೊಳಗೆ ಇರೋಂಥ ಮಕ್ಕಳುಗಳು, ಹೆಣ್ಣಿರ್ಬೋದು ಗಂಡಿರ್ಬೋದು, ಈ ಮಕ್ಕಳುಗಳಿಗೆ ವಿಶೇಷ ಅನುಗ್ರಹ ಆಗ ಅಂಥದ್ದು, ಶಕ್ತಿ ತುಂಬ ಅಂಥದ್ದು, ಆ ಎನರ್ಜಿ ಅವರ ಇರೋ ಅಂಥ ಆಜ್ಞಾ ಚಕ್ರಗಳಿಗೆ ಶಕ್ತಿ ತುಂಬ ಅಂತ ಕೆಲಸ ಒಂದು ಹೋಮ ನಡೀತಾ ಇದೆ. ಅದೊಂದು. ನೆಕ್ಸ್ಟ್ ಎರಡನೇದು, ಇಡೀ ನಮ್ಮ ಎಲ್ಲ ಇಲ್ಲಿ ಒಂದೇ ಸಮುದಾಯ ಪಂಗಡಕ್ಕಿಲ್ಲ, ಎಲ್ಲ ಪ್ರತಿಯೊಬ್ಬರೂ ಇದನ್ನ ಉಪಯೋಗ ಪಡ್ಕೊಬೋದು ಉಚಿತವಾಗಿ ಉಚಿತವಾಗಿ ಅದ್ರದ್ದು ಉಪಯೋಗ ಪಡ್ಕೋಬೋದು. ಮಾಟಮಂತ್ರ, ಈ ವಶೀಕರಣಗಳು, ಪ್ಲಸ್ಸು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡಿದ್ರು ಅಭಿವೃದ್ಧಿ ಆಗ್ತಾ ಇರಲ್ಲ.
ಅಡೆತಡೆ.
ಆಮೇಲೆ ಇದು ಇದಕ್ಕೆಲ್ಲ ಈಗ ನಿನ್ನೆ ನಮಗೆ ಕೊಟ್ಟಿರೋದು ಮಾಹಿತಿ, ಈಗ ಒಬ್ಬ ಪರ್ಸನ್ ಅಂದಾಗ ಅವ್ರ ಕುಟುಂಬಕ್ಕೆ ಹೊರಗಡೆ ಅವ್ರಿಗಿಂತ ಹೆಚ್ಚಾಗಿ ಒಳಗಡೆ ಅವ್ರದ್ದೇ ಕೈ ಕೆಲಸಗಳು ಜಾಸ್ತಿ ನಡೀತದೆ ಅಂತ ಮಾಹಿತಿ ಬಂದಿದೆ. ಈಗ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿರ್ಬೋದು, ಅಣ್ಣ ತಮ್ಮದಿರು ಇರ್ಬೋದು, ಅಭಿವೃದ್ಧಿ ಶ್ರೇಯಸ್ನ ಏಳಿಗೆ ಸಹಿಸಕ್ಕಾಗ್ದಲೇ ಈ ವಾಮ ಮಾರ್ಗ ಮಾಡೋ ಅಂತ ಸಂಕಲ್ಪಗಳಿರ್ಬೋದು. ಇದಕ್ಕೆ ಅದಕ್ಕೆ ಅಮ್ಮ ನಿನ್ನೆ ನೇರವಾಗಿ ಹೇಳಿರೋದೇನೆಂದ್ರೆ, ದಯಮಾಡಿ ಎಲ್ಲ ಜ್ಯೋತಿಷ್ಯದವ್ರಿಗೂ ಈ ಸಕಲ ವಿದ್ಯೆ ಕಲ್ತಿರೋರ್ಗೆ ಈ ವಾಮ ಪ್ರಯೋಗ ದಯಮಾಡಿ ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಮಾಡಬೇಡಿ. ನಿಮ್ಮ ಕೈಯಲ್ಲೇ ಆದ್ರೆ ಅವ್ರಿಗೆ ಒಂದು ಒಳ್ಳೇದು ಮಾಡಿ ಕಳ್ಸ್ಕೊಡಿ ಹೊರತು ದುಡ್ಡಿನ ಆಸೆಗೆ ಬಿದ್ದು ಈ ವಾಮ ಮಾರ್ಗಗಳನ್ನ ಪ್ರಯೋಗ ಮಾಡಬೇಡಿ. ಈಗ ಒಬ್ಬರಿಂದ ಈಗ ಪ್ರೆಸೆಂಟ್ ನಾನು ನಿಮಗೆ ಮಾಡಿದೆ, ನೀವು ಇನ್ನೊಬ್ಬರ ಹತ್ರ ಹೋಗಿ ನೀವು ನಮಗೆ ಮಾಡ್ತೀರಾ. ಇದು ಇಲ್ಲಿ ಬದುಕ್ತಾ ಇರೋರು ಇವರು ಸೆಂಟ್ರಲ್ ಇರೋ ಮೀಡಿಯೇಟ್ರು. ಹಾಗಾಗಿ ಇದನ್ನ ಇದು ನಾ ಬುಧವಾರ ಸಂಕಲ್ಪ ನಡೀತಾ ಇದೆ.
ಮತ್ತು ನೀವು ಈಗ ಏನು ವಿಶೇಷ ಅಂತಂದರೆ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯದಾಗಲಿ, ಈ ಒಂದು ನೀವು ಹೇಳೋ ಅಂಥ ವಿಷಯಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಆದರೆ ವಿಶೇಷವಾಗಿ ನಾವು ಕೇಳೋದೇನೆಂದ್ರೆ, ಭಗವಂತ ಈಗ ನಮಗೆ ಪ್ರಕೃತಿ ಎಲ್ಲ ಕೊಡುಗೆ ಕೊಟ್ಟಿದೆ. ಪ್ರಕೃತಿ ಈಗ ನೋಡಿ, ಸೂರ್ಯಚಂದ್ರರು ಯಾರು ಹೇಳಿ ಕೇಳಿ ಬರಲ್ಲ, ಗಾಳಿ ಬೆಳಕು ಅಷ್ಟೇ ಯಾರು ಹೇಳಿ ಕೇಳಿ ಬರಲ್ಲ. ಈಗ ನಮ್ಮ ಆ ಕೋಟ ಶ್ರೀನಿವಾಸ ಸಾಹೇಬ್ರು ಇದ್ದಾಗೂ ಅದನ್ನೊಂದು ಸುಮ್ಮನೆ ವೇಟಿಂಗ್ ಲಿಸ್ಟಲ್ಲಿ ಇಟ್ಕೊಂಡಿದ್ರು. ಶಶಿಕಲಾ ಜೊಲ್ಲೆ ಬಂದಾಗ ವೇಟಿಂಗ್ ಲಿಸ್ಟ್ ಇದ್ರು. ಈಗ ರಾಮಲಿಂಗಾರೆಡ್ಡಿ ಸಾಹೇಬರು ಒಂದು ಉನ್ನತವಾದ ಕೆಲಸ ಮಾಡಿದ್ದಾರೆ. ಸಾವಿರ ಇನ್ನೂರು ಚಿಲ್ಲರೆನೋ ಇಷ್ಟು ಎಕರೆಸ್ ಎಲ್ಲ ಮರುಪಳಿಕೆ ಮಾಡ್ಕೊಂಡಿದ್ದಾರೆ. ಅದು ಇನ್ನೂ ಉತ್ತಮ. ಇನ್ನೂ ಲಕ್ಷಾಂತರ ಎಕರೆ ಜಾಗ ಇದೆ, ಅದನ್ನು ಇದು ಮಾಡಿಕೊಂಡು ರೀ ರೀಸೈಕಲ್ ಮಾಡಿ ಪ್ರಾಮಾಣಿಕವಾಗಿರೋ ಅಂಥದ್ದು ನೀವು ಇರೋ ಗಂಟ ಬೆಳ್ಕೊಳ್ಳಿ, ಮತ್ತೆ ಅದು ದೇವಸ್ಥಾನಕ್ಕೆ ಇರಲಿ ಅನ್ನೋದು ಒಂದು ಕಾನೂನಲ್ಲಿ ತಗೊಂಡು ಬಂದಾಗ ಬೇರೆಯವ್ರಿಗೆ ಮಾರಕ್ಕೆ ಅವಕಾಶ ಇರಲ್ಲ. ಆಮೇಲೆ ಬಡ ಅರ್ಚಕರನ್ನ ಗುರುತಿಸೋ ಅಂತ ಕೆಲಸ ದಯಮಾಡಿ ರಾಜ್ಯ ಸರ್ಕಾರ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡಬೇಕು ಅಂತ ನಮ್ಮ ಕಡೆಯಿಂದ ಒಂದು ಕೋರಿಕೆ. ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಮ್ಮ ಬಡ ಅರ್ಚಕರು ಸಿ ಡಿ ಗ್ರೇಡ್ ಅಲ್ಲಿ ಇರೋ ಅಂತವ್ರಿಗೂ, ಇವಾಗ ಇವ್ರು ಹೊಟ್ಟೆ ತುಂಬಿದವ್ರಿಗೆ ನೀವು ದುಡ್ಡು ಕೊಡ್ತಾ ಇದ್ದೀರಾ, ಅರವತ್ತು ಸಾವಿರ ರೂಪಾಯಿ ದಸ್ತಿ ಅಮೌಂಟ್ ಅಂತ ಕೊಡ್ತಾ ಇದ್ದೀರಾ. ಅದನ್ನ ಈಗ ಇವ್ರಿಗೆಲ್ಲ ಈಗ ಬೆಂಗಳೂರು ನಗರ ಆ ಕೆಲವು ಕಡೆ ಚೆನ್ನಾಗಿ ನಡೀತಾ ಇರೋದ್ರಲ್ಲಿ ಡೈಲಿ ಕಾಸಿದೆ, ಅವ್ರಿಗೆ ನಡೆದೋಗ್ಬಿಡ್ತದೆ ಜೀವನ. ಆಮೇಲೆ ಅವ್ರು ಇಷ್ಟಿಷ್ಟಕ್ಕೆ ಒಂದೊಂದು ಪೂಜೆಗೆ ಇಷ್ಟಿಷ್ಟು ಇದೆಲ್ಲ ಮಾಡಿ ದುಡ್ಡು ಮಾಡ್ತಾ ಇದ್ದಾರೆ ಘಂಟಾಘೋಷವಾಗಿ. ಇದನ್ನೆಲ್ಲ ರಾಜ್ಯ ಸರ್ಕಾರ ಕೇಳಬೇಕು, ಧಾರ್ಮಿಕ ದತ್ತಿ ಇಲಾಖೆ ಕೇಳಬೇಕು. ಆಮೇಲೆ ನಮ್ಮ ಧಾರ್ಮಿಕ ದತ್ತಿಲಿರೋಂಥ ಅಧ್ಯಕ್ಷಗಳಿಗೊಂದು ಮನವಿ, ದಯಮಾಡಿ ಬಡವ್ರ ಬಗ್ರು ಚಿಕ್ಕ ಚಿಕ್ಕ ದೇವಸ್ಥಾನ ನೋಡಿ ಸ್ವಾಮಿ, ನೀವು ಪೋಸ್ಟಿಂಗ್ ತಗೊಳಕ್ಕಿಂತ ಮುಂಚೆ ಎಲ್ಲ ಕಾಲು ಕೈ ಎಲ್ಲ ಬೀಳ್ತೀರಾ, ಪೋಸ್ಟ್ ತಗೊಂಡ್ಮೇಲೆ ಅಲ್ಲಿ ಯಾರನ್ನು ಮೂಸು ನೋಡಲ್ಲ. ಇದು ನಮ್ಮ ಬಡ ಅರ್ಚಕರ ಬಡ ಅರ್ಚಕರ ಕುಟುಂಬದ ವತಿಯಿಂದ ಮತ್ತು ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಾನು ಇದನ್ನ ತಮಗೆ ನೇರವಾಗಿ ಗಮನಕ್ಕೆ ತರ ಅಂತ ಒಂದು ನಮ್ಮ ಮೀಡಿಯಾ ಮುಖಾಂತರ ತಿಳಿಸ್ತಾ ಇದ್ದೀವಿ. ನೆಕ್ಸ್ಟ್ ಮಾಹಿತಿ ಕೊಡ್ತೀನಿ ಏನೇನಿದೆ, ಅದು ಯಾವ ರೀತಿ ನಿಮಗೆ ಯೂಸಬಲ್ ಆಗುತ್ತೆ ಅಂತ. ಇದು ಪೂರ್ಣ ಉಚಿತವಾಗಿ ಮಾಡ್ತಾರ ಅಂತ ಏಕೈಕ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ. ನಮಸ್ಕಾರ.
ಸರ್, ಇಷ್ಟೊತ್ತು ಅಧ್ಯಕ್ಷರು ಕೆಲವೊಂದು ವಿಚಾರಗಳನ್ನ ತಿಳಿಸಿದ್ರು, ನೀವೇನು ತಿಳಿಸ್ತೀರಾ ಜನಗಳಿಗೆ?
ಈಗ ಅಧ್ಯಕ್ಷರು ತಿಳಿಸಿದ್ದಾರೆ, ಅದಕ್ಕಿಂತ ಒಂದು ಯಾಕಂದ್ರೆ ಈಗ ನಾವು ಹೇಳಿದ್ನೇ ಹೇಳಿದ್ರೆ ಅದು ಸಮಸ್ಯೆ ಆಗುತ್ತೆ. ಈಗ ಏನಿದ್ರು ಹೊಸ ಹೊಸದ್ ಮಾಡಬೇಕು ಅನ್ನೋದು ಈಗ ಅರಿವು ಮೂಡಿಸೋಣ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಈಗ ನಾಳೆ ಬರುವಂತ ಬುಧವಾರದ ದಿನ ಈಗ ಅವ್ರು ಏನ್ ಹೇಳಿದ್ರು ಉಚಿತ, ಈಗಾಗಲೇ ಉಚಿತ ಅಂದ್ರೆ ಜನ ಈಗ ಡಿಸ್ಪ್ಲೇ ಇರುತ್ತೆ ನಂಬರ್ಗೆ ಇದು ಮಾಡ್ತಾರೆ, ಉಚಿತ ಇದೆ ಏನೋ ನಮ್ಗೊಂದು ಒಳ್ಳೇದಾಗುತ್ತಲ್ಲ ನಾಳೆ ದಿನ ಅನ್ನೋ ಒಂದು ಇದಕ್ಕೆ ಇದು ಮಾಡ್ತಾರೆ. ಅದ್ರ ಬದಲು ಈಗ ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಎಲ್ಲಾ ಜ್ಯೋತಿಷ್ಯರು ಬರೀ ದುಡ್ಡು ದುಡ್ಡು ಹಾಕೊಂಡು ಅದ್ ಮಾಡ್ತೀನಿ ಇದು ಮಾಡ್ತೀನಿ, ಅವ್ರು ಏನೋ ಒಂದು ಆಸೆ, ಎಲ್ಲಿ ಸಾಲ ಮಾಡಿರ್ತಾರೋ ಸೋಲ ಮಾಡಿರ್ತಾರೋ ಇಂಥದ್ದೆಲ್ಲ ವ್ಯವಸ್ಥೆನ ಹಾಳು ಮಾಡ್ತಾರೆ. ಅಂಥದ್ರಲ್ಲಿ ಇಂಥ ಒಬ್ರು ಇದ್ದಾರಲ್ಲ, ಅದು ನಾವು ಖುಷಿ ಪಡುವಂಥ ವಿಚಾರ ಮೊದಲಾಗಿ. ಯಾಕಂದ್ರೆ ಉಚಿತವಾಗಿ ಯಾರು ಮಾಡಲ್ಲ ಇದನ್ನೆಲ್ಲ. ಈಗ ತಾನೇ ಅವರು ತಿಳಿಸ್ಕೊಟ್ಟಿದ್ದಾರೆ ಕೇರಳದ ಕಣ್ಣೂರು ಭಾಗದಲ್ಲಿ ಅಂತ. ಆ ನಿಮ್ಮ ಏನೇ ಸಮಸ್ಯೆ ಇದ್ರೂ ಅವರಲ್ಲಿ ಒಂದು ವಿನಂತಿ ಮಾಡ್ಕೊಂಡು ಬಗೆಹರಿಸ್ಕೊಳ್ಳಿ ಅನ್ನೋ ನಾವು ಇದೊಂದು ಮನವಿ ಮಾಡ್ತಾ ಇದ್ದೀವಿ.